ಜಯ ಕರ್ನಾಟಕ ಜನಪರ ವೇದಿಕೆ ಮತ್ತು ಮರಸೂರು ಗ್ರಾಮ ಪಂಚಾಯಿತಿ ವತಿಯಿಂದ ಗಿಡ ನೆಡುವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು, ಸಂಸ್ಥಾಪಕ ಅಧ್ಯಕ್ಷ ಗುಣ ರಂಜನ್ ಶೆಟ್ಟಿಯವರ ಮಾರ್ಗದರ್ಶನದಂತೆ ಪ್ರತಿ ವರ್ಷವೂ ಸಾವಿರಾರು ಗಿಡಗಳನ್ನು ನಮ್ಮ ರಾಜ್ಯ ಮತ್ತು ಜಿಲ್ಲೆಯಲ್ಲಿ ನೆಡುವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡು ಬರುತ್ತಿದ್ದೇವೆ. ಕಳೆದ 3 ವರ್ಷದಿಂದಲೂ ಸಹ ಮರಸೂರು ಗ್ರಾಮ ಪಂಚಾಯಿತಿಯ ವತಿಯಿಂದ ಗಿಡ ನೆಡುವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡು ಬಂದಿದ್ದೇವೆ. ಈ ದಿನ ಸಹ ಮರಸೂರು ಗ್ರಾಮ ಪಂಚಾಯಿತಿಯ ಅಡ್ವಾನಿ ಲೇಔಟ್ ಬಳಿ ಸಿಂಧೂರವನ ನಿರ್ಮಾಣ ಮಾಡಿದ್ದೇವೆ ಎಂದು ರಾಜ್ಯಾಧ್ಯಕ್ಷ ಶ್ರೀನಿವಾಸ್ ತಿಳಿಸಿದರು. ಜಯ ಕರ್ನಾಟಕ ಜನಪರ ವೇದಿಕೆಯ ಜಿಲ್ಲಾಧ್ಯಕ್ಷ ಶೆಟ್ಟಹಳ್ಳಿ ಲೋಕೇಶ್ ಮಾತನಾಡಿ, ನಮ್ಮ ಸಂಘಟನೆಯು ಪ್ರತಿವರ್ಷವೂ ಪರಿಸರಕ್ಕೆ ಮೊದಲೇ ಆದ್ಯತೆ ನೀಡುತ್ತೇವೆ. ಗಿಡಮರ ಬೆಳೆಸಿದರೆ ಪಕ್ಷಿ ಪ್ರಾಣಿಗಳಿಗೆ ಸಹ ಮನುಷ್ಯರಂತೆ ಅದು ಜೀವಿಸಬಹುದು ಎಂದು ನಮ್ಮ ಕಲ್ಪನೆಯಂತೆ ನಮ್ಮ ಸಂಘಟನೆಯ ದುಡಿಯುತ್ತಿದೆ ಎಂದು ತಿಳಿಸಿದರು. ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಆನೇಕಲ್ ತಾಲ್ಲೂಕಿನ ಮರಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಡ್ವಾನಿ ಲೇಔಟ್ನಲ್ಲಿ ಜಯ ಕರ್ನಾಟಕ ಜನಪರ ವೇದಿಕೆಯ ವತಿಯಿಂದ ಗಿಡ ನೆಡುವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಗಿಡ ನೆಡುವ ಕಾರ್ಯಕ್ರಮಕ್ಕೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಮೇಶ್ ರೆಡ್ಡಿ ಅವರು ಚಾಲನೆ ನೀಡಿ ನಂತರ ಮಾತನಾಡಿ ಅವರು, ಮರಸೂರು ಗ್ರಾಮ ಪಂಚಾಯಿತಿ ಕಸಮುಕ್ತ ಗ್ರಾಮ ಪಂಚಾಯಿತಿ ಮಾಡಲು ಪಣತಟ್ಟಿದ್ದೇವೆ. ನಮ್ಮ ವ್ಯಾಪ್ತಿಗೆ ಬರುವ ಸರ್ಕಾರಿ ಜಾಗಗಳಲ್ಲಿ ಗುರ್ತಿಸಿ ಆ ಜಾಗದಲ್ಲಿ ಗಿಡ ನೆಟ್ಟು ಪೋಷಣೆ ಮಾಡುತ್ತೇವೆ. ಜೊತೆಗೆ ಸಾರ್ವಜನಿಕರಿಗೆ ಉಚಿತವಾಗಿ ಗಿಡಗಳನ್ನು ಸಹ ನೀಡಲಾಗುವುದು ಎಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಮೇಶ್ ರೆಡ್ಡಿ ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ರಾಜ್ಯಾಧ್ಯಕ್ಷ ಶ್ರೀನಿವಾಸ್, ಜಿಲ್ಲಾಧ್ಯಕ್ಷ ಶೆಟ್ಟಹಳ್ಳಿ ಲೋಕೇಶ್, ಗ್ರಾಮ ಪಂಚಾಯತ್ ಸದಸ್ಯ ಮಣಿಕಂಠ, ಮಾಜಿ ಉಪಾಧ್ಯಕ್ಷ ಹಾಲಿ ಸದಸ್ಯ ವೆಂಕಟಸ್ವಾಮಿ ರೆಡ್ಡಿ, ಸುನಂದ ರೆಡ್ಡಿ, ಗೋಪಿ, ವೆಂಕಟರಮಣ.
ಸಮಸ್ತ ನಾಡಿನ ಜನತೆಗೆ ವಿಶ್ವ ಪರಿಸರ ದಿನಾಚರಣೆಯ
ಅಂಗವಾಗಿ
ಶುಭಾಶಯಗಳು. ಇಂದು ವಿಶ್ವ ಪರಿಸರ ದಿನಾಚರಣೆಯ ಪ್ರಯುಕ್ತವಾಗಿ ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸುಮಾರು 4-5 ವರ್ಷಗಳಿಂದನೂ ಸಹ ಪ್ರತಿ ವರ್ಷ ಕರ್ನಾಟಕ ಜನಪರ ವೇದಿಕೆ, ಜೈ ಕರ್ನಾಟಕ ಜನಪರ ವೇದಿಕೆ ಮತ್ತು ಪಂಚಾಯಿತಿ ವತಿಯಿಂದ ಪ್ರತಿ ವರ್ಷವೂ ಸಹ ಗಿಡ ನೆಡೋ ವಿಶ್ವ ಪರಿಸರ ದಿನಾಚರಣೆ ದಿನ ಗಿಡ ನೆಡೋ ಕಾರ್ಯಕ್ರಮನ ಹಮ್ಮಿಕೊಳ್ತಾ ಇದ್ದೀವಿ.
ಜೈ ಕರ್ನಾಟಕ.
ಅದೇ ರೀತಿ ಇವತ್ತು ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅದ್ವಾನಿ ಲೇಔಟ್ ಇಲ್ಲಿ ಸುಮಾರು 300 ಗಿಡ ಸಸಿ ನೀಡೋ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಕರ್ನಾಟಕ ಜನಪರ ವೇದಿಕೆ ಮತ್ತು ನಮ್ಮ ಗ್ರಾಮ ಪಂಚಾಯಿತಿ ಎಲ್ಲರೂ ಸಹಕಾರನೂ ಕೂಡ ಸಿಗ್ತಾಯಿದೆ. ಇದರಿಂದ ತುಂಬ ಸಂತೋಷ ಆಗ್ತಾಯಿದೆ. ನಾವು ಪ್ರತಿ ಸುಮಾರು 5 ವರ್ಷದಿಂದನೂ ಸಹ ಸುಮಾರು 5-6 ಕಡೆ ನಾವು ಗಿಡ ನೆಡೋ ಕಾರ್ಯಕ್ರಮ ಮಾಡಿದ್ವಿ. ಆ ಗಿಡಗಳು ಸಹ ತುಂಬ ಚೆನ್ನಾಗಿ ನಾವು ಪಂಚಾಯಿತಿ ಕಡೆಯಿಂದ ಅಭಿವೃದ್ಧಿ ಮಾಡ್ತಾಯಿದ್ದೀವಿ. ಅದನ್ನು ನಿರ್ವಹಣೆಯನ್ನು ಕೂಡ ನಾವು ಪಂಚಾಯತಿಯಿಂದ ಮಾಡ್ತಾಯಿದ್ದೀವಿ. ಈ ದಿನ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು.
ಇವತ್ತು ಜಯ ಕರ್ನಾಟಕ ಜನಪರ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರು ಬಿ ಗುಣರಂಜನ್ ಶೆಟ್ಟಿರವರ ಮಾರ್ಗದರ್ಶನಂತೆ ಪ್ರತಿ ವರ್ಷವೂ ಸಹ ವಿಶ್ವ ಪರಿಸರ ದಿನಾಚರಣೆಯಂದು ಎಲ್ಲ ಜಿಲ್ಲೆಗಳಲ್ಲೂ ಏನಿವತ್ತು ಕರ್ನಾಟಕದಾದ್ಯಂತ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಪ್ರತಿಯೊಂದು ತಾಲೂಕು, ಹೋಬಳಿ ಮತ್ತು ಬೆಂಗಳೂರಿನ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲೂ ಸಹ ಅವರವರ ಶಕ್ತಿ ಮೀರಿ ಪರಿಸರ ಉಳಿಸೋದಕ್ಕೆ ಇವತ್ತು ಗಿಡ ನೆಡೋ ಅಂಥ ಕಾರ್ಯಕ್ರಮ ಎಲ್ಲ ಇಡೀ ರಾಜ್ಯಾದ್ಯಂತ ಕರ್ನಾಟಕದಲ್ಲಿ ಇವತ್ತು ನಮ್ಮ ಜಯ ಕರ್ನಾಟಕ ಜನಪರ ವೇದಿಕೆಯ ಒಂದು ಸಂಘಟನೆಯ ಪದಾಧಿಕಾರಿಗಳು ಹಮ್ಮಿಕೊಂಡಿದ್ದಾರೆ. ಇವತ್ತು ಮರಸೂರು ಗ್ರಾಮ ಪಂಚಾಯತಿನಲ್ಲಿ ನಾವು ಸತತವಾಗಿ ಇದು 5 ವರ್ಷದಿಂದ ಈ ಭಾಗದಲ್ಲಿ ಆನೇಕಲ್ ಭಾಗದಲ್ಲಿ ಮಾಡ್ಕೊಂಬರ್ತಾನೆ ಇದ್ದೀವಿ. ಇಲ್ಲಿ ಮರಸೂರು ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಎರಡನೇ ಬಾರಿ ನಮಗೆ ಅಲ್ಲಿನ ಪದಾಧಿಕಾರಿಗಳು ಏನಿವತ್ತು ಚೇರ್ಮನ್ ಇರ್ಬೋದು, ಅಲ್ಲಿನ PDO ಸೆಕ್ರೆಟರಿಗಳು ಇರ್ಬೋದು, ಅಧಿಕಾರಿಗಳು ನಮಗೊಂದು ಸಹಕಾರನ ಕೊಟ್ಟು ಜಾಗನ ಕೊಟ್ಟಿದ್ದಾರೆ. ಇವತ್ತು ಕೂಡ ಇಲ್ಲಿ ಹೆಚ್ಚಿನ ಗಿಡಗಳನ್ನು ನೆಡೋದಕ್ಕೆ ಅವರು ಅನುಕೂಲ ಮಾಡಿಕೊಟ್ಟಿದ್ದಾರೆ, ಜಾಗ ಕೊಟ್ಟು ಅಲ್ಲಿ ನಾವು ಗಿಡ ನೆಡೋ ಅಂಥ ಕೆಲಸ ಮಾಡ್ತಾಯಿದ್ದೀವಿ. ಬರೀ ನೆಡ ಅಂಥದ್ದಲ್ಲ, ನೆಟ್ಟಿರೋ ಗಿಡನೂ ಕೂಡ ಪೋಷಣೆ ಮಾಡಿಸಿ ಬೆಳೆಸೋ ಅಂಥ ಕೆಲಸನೂ ಕೂಡ ನಮ್ಮ ಪದಾಧಿಕಾರಿಗಳು ಇವು ಮಾಡ್ಕೊಂಬರ್ತಾ ಇದ್ದಾರೆ. ಇನ್ನು ಮುಂದೆನೂ ಸಹ ಎಲ್ಲೇ ಇರಲಿ, ಇಡೀ ಕರ್ನಾಟಕದಲ್ಲಿ ಬಫರ್ ಝೋನ್ ಇರ್ಬೋದು, ಸರ್ಕಾರಿ ಗೋಮಾಳಗಳಿರ್ಬೋದು, ಕೆರೆ ಅಂಗಳಗಳಿರ್ಬೋದು, ಗುಂಡುತೋಪುಗಳಿರ್ಬೋದು, ಎಲ್ಲೇ ಕೊಟ್ಟರೂ ಸಹ ನಾವು ಮಾಡೋದಕ್ಕೆ ಸಿದ್ಧ ಇದ್ದೀವಿ. ಎಲ್ಲ ಕಡೆ ಗಿಡ ನೆಡೋದಕ್ಕೆ ನಮ್ಮ ಸಂಘಟನೆಯವರು ಸತತ ಸಿದ್ಧ ಇದ್ದೀವಿ. ಅದೇ ರೀತಿ ಈ ಸಾರಿ ಒಂದು ಏನು ಪ್ರತಿ ಸಾರಿ ನಾವು ಮಾಡಿದಾಗೂ ಕೂಡ ಪ್ರತಿಯೊಂದು ವನಕ್ಕೂ ಕೂಡ ಒಂದೊಂದು ಹೆಸರನ್ನ ಕೊಟ್ಕೊಂಡ್ಬರ್ತಾ ಇದ್ದೀವಿ. ಇವತ್ತು ಸಿಂಧೂರ ವನ ಅಂತೇಳಿ ಈ ಜಾಗಕ್ಕೆ ಹೆಸರನ್ನು ಇಡ್ತಾ ಇರ್ತೀವಿ. ಇವತ್ತು ನೀವು ಸಿಂಧೂರ ಅಂತಂದರೆ ನಿಮಗೆಲ್ಲ ಈಗಾಗಲೇ ಗೊತ್ತಿರ್ತದೆ, ಅದರದ್ದು ಗಿಡನೂ ಸಹ ಇವತ್ತು ನಾವು ನೆಡ್ತಾ ಇದ್ದೀವಿ. ಸಿಂಧೂರ ಗಿಡ ನೆಡ್ತಾ ಇರೋದು ಇವತ್ತು ವಿಶೇಷವಾಗಿ ಇಡೀ ಕರ್ನಾಟಕದಾದ್ಯಂತ ನಮ್ಮ ಸಂಘಟನೆ ಎಲ್ಲ ಪದಾಧಿಕಾರಿಗಳು ಕೂಡ ಸಿಂಧೂರ ಗಿಡ ನೆಡೋದನ್ನು ಇವತ್ತು ನಾವು ತೊಡಗಿಸ್ಕೊಂಡು ಮಾಡ್ತಾಯಿದ್ದೀವಿ. ಇನ್ನು ಮುಂದೆನೂ ಕೂಡ ಎಲ್ಲೇ ನಾವು ಗಿಡ ನೆಡೋ ಅಂಥ ಕಾರ್ಯಕ್ರಮ ಮಾಡಿದ್ರೆ ಅದರಲ್ಲಿ ಸಿಂಧೂರ ಗಿಡ ನೆಡೋದನ್ನು ಒಂದು ಅಭ್ಯಾಸ ಆಗಿ ಮಾಡ್ಕೊಂಡು ಗಿಡ ನೆಡೋ ಅಂಥ ಕೆಲಸ, ನೆಟ್ಟಿರೋ ಗಿಡನ ಪೋಷಣೆ ಮಾಡೋ ಅಂಥ ಕೆಲಸ ನಮ್ಮೆಲ್ಲ ಸಂಘಟನೆ ಪದಾಧಿಕಾರಿಗಳು ನಮ್ಮ ಸಂಸ್ಥಾಪಕರ ಆದರ್ಶದ ಮೇಲೆ ಮಾಡ್ಕೊಂಡು ಹೋಗ್ತೀವಿ ಅಂತೇಳಿ ನಾವು ಈ ಮಾತಿ ಗಿಡಗಳನ್ನು ಹಾಕ್ತಿದ್ವಿ. ಔಷಧಿ ಅಂತಂದರೆ ಜನಕ್ಕೆ ಉಸಿರಾಟಕ್ಕೆ, ಇಲ್ಲಿ ವಾಯುವಿಹಾರಕ್ಕೆ ಬಂದಂಥವ್ರಿಗೆ ಉಸಿರಾಟಕ್ಕೆ ಏನಿವತ್ತು ಬೇವಿರ್ಬೋದು, ಬಿಲ್ಪತ್ರೆ ಇರ್ಬೋದು, ಈ ಥರ ಔಷಧಿ ಗಿಡಗಳನ್ನು ಹಾಕೋಂಥದ್ದು. ಮತ್ತು ಒಂದು 30 ಭಾಗ ಹಣ್ಣು ಬರೋ ಅಂಥದ್ದು. ಇವತ್ತು ಪ್ರಾಣಿ ಪಕ್ಷಿಗಳು ಇವತ್ತು ಆಹಾರಕ್ಕೋಸ್ಕರ ಪರದಾಡ್ತಿರ್ತವೆ. ಅಂಥ ಟೈಮಲ್ಲಿ ಪ್ರಾಣಿ ಪಕ್ಷಿಗಳಿಗೆ ಅನುಕೂಲ ಆಗಲಿ ಅಂತೇಳೋ ಉದ್ದೇಶದಿಂದ ಹಣ್ಣು ಗಿಡ ಹಾಕೋಂಥದ್ದು. ಮತ್ತು ವಾಯುವಿಹಾರಕ್ಕೆ ಈ ಕಡೆ ಬಂದವ್ರಿಗೆ ಏನಾದರೂ ಹಣ್ಣು ಬೇಕು ಅಂತೇಳಿ ನೇರಳೆ ಹಣ್ಣು, ಮಾವಿನ ಹಣ್ಣು, ಈ ಥರ ಹಣ್ಣುಗಳು ಬರೋ ಅಂಥದ್ದು, ಹತ್ತಿ ಹಣ್ಣು. ಇವತ್ತೆಲ್ಲ ಹಿಂದಿನ ಕಾಲದಲ್ಲಿ ಸುಮಾರು ಹಣ್ಣುಗಳನ್ನ ಕಿತ್ಕೊಂಡು ಗಿಡದಲ್ಲಿ ತಿನ್ನೋ ಅಂಥದ್ದು ಬೆಳೀತಾಯಿದ್ರು. ಇವತ್ತೆಲ್ಲ ಮರೆ ಮಾಸ್ತಾ ಇದ್ದಾವೆ. ಅದಕ್ಕೆ ಆ ಥರದ ಗಿಡಗಳನ್ನು ಕೂಡ ಇವತ್ತು ಬೆಳೆಸೋ ಅಂಥ ಕೆಲಸನ ನಾವು ಜಯ ಕರ್ನಾಟಕ ಜನಪರ ವೇದಿಕೆಯಿಂದ ಮಾಡ್ತಾಯಿದ್ದೀವಿ.
ಇವತ್ತು ಏನು ಪ್ರತಿ ವರ್ಷ ಪರಿಸರ ದಿನಾಚರಣೆಯ ಅಂಗವಾಗಿ ಸತತ ಜಯ ಕರ್ನಾಟಕ ಜನಪರ ವೇದಿಕೆ ಯಾವತ್ತು ಹುಟ್ಟುತ್ತೋ ಆವತ್ತಿಂದ ಇಲ್ಲಿನವರೆಗೂ ಸತತವಾಗಿ ಪ್ರತಿ ವರ್ಷವೂ ಸಹ ಇಡೀ ರಾಜ್ಯಾದ್ಯಂತ ಪರಿಸರದ ಬಗ್ಗೆ ಕಾಳಜಿಯನ್ನು ಇಟ್ಟು ಈ ನಾಡಿನ ಒಂದಷ್ಟು ಪರಿಸರವನ್ನು ಉಳಿಸಬೇಕು, ಜನರಿಗೆ ಅನುಕೂಲ ಆಗೋ ರೀತಿ, ಪಕ್ಷಿಗಳಿಗೆ ಅನುಕೂಲ ಆಗೋ ರೀತಿ ಒಂದಷ್ಟು ಕೆಲಸವನ್ನು ಮಾಡಬೇಕು ಅಂತೇಳಿ ನಮ್ಮ ಸಂಸ್ಥಾಪಕ ಅಧ್ಯಕ್ಷರ ಗುಣರಂಜನ್ ಶೆಟ್ಟಿ ಅವರ ಒಂದು ಕನಸು, ಅದನ್ನು ನಮ್ಮ ಸಂಘಟನೆ ಈಡೇರಿಸ್ತಾ ಇದೆ. ಬಹುಶಃ ಸಾರ್ವಜನಿಕರಿಗೆ ತೊಂದರೆ ಆಗೋ ರೀತಿ ನಮ್ಮ ಸಂಘಟನೆ ಯಾವುದೇ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದಿಲ್ಲ. ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿ ನಮ್ಮ ಸಂಘಟನೆ ಕೆಲಸ ಮಾಡ್ತಾಯಿದೆ ವಿನಃ ಸಾರ್ವಜನಿಕರಿಗೆ ತೊಂದರೆ ಆಗೋ ರೀತಿ ಅಂತ ಕೆಲಸ ನಮ್ಮ ಸಂಘಟನೆ ಮಾಡ್ತಾಯಿಲ್ಲ. ಸತತವಾಗಿ ಇವತ್ತು ಏನು ನಮ್ಮ ಸಂಘಟನೆ ಗಿಡವನ್ನು ನೆಡುವಂಥ ಕಾರ್ಯಕ್ರಮ ಮಾಡ್ತಾಯಿದೆ. ಇದಕ್ಕೆ ಮುಂಚೆ ನೀವು ಇದೇ ಪಂಚಾಯತಿನಲ್ಲಿ ಇದು ಮೂರನೇ ಬಾರಿಗೆ ನಾವು ಹಮ್ಮಿಕೊಂಡಿರ್ತಕ್ಕಂಥದ್ದು. ನಾವೇನು ಕಾಟಾಚಾರಕ್ಕೆ ಗಿಡ ಹಾಕ್ಬಿಟ್ಟು ಬಿಟ್ಬಿಟ್ಟು ಹೋಗುವಂಥ ನಮ್ಮ ಸಂಘಟನೆ ಅಲ್ಲ. ನೀವು ಬೇಕಾಗಿದ್ದರೆ ಭೈರವವನ ಅಂತೇಳಿ ನಾವು ಸೃಷ್ಟಿ ಮಾಡಿದ್ದೀವಿ. ಅದರಲ್ಲಿ ಹೋಗಿ ನೀವು ಪರೀಕ್ಷೆ ಮಾಡಿ ಇವತ್ತು ಯಾವ ರೀತಿ ಗಿಡ ಬೆಳೆದಿದೆ ಅಂತಕ್ಕಂಥದ್ದನ್ನು ಪರೀಕ್ಷೆ ಮಾಡಿ ಮಾಧ್ಯಮದ ಮಿತ್ರರು ಅದನ್ನು ಪ್ರಚಾರಗೊಳಿಸಿ. ಅದರ ಜೊತೆಯಲ್ಲಿ ಪ್ರಶಾಂತಿ ವನ ಅಂತೇಳಿ ಕಳೆದ ಬಾರಿ ಹಾಕಿದ್ವಿ. ಅದರಲ್ಲೂ ಸಹ ಹೋಗಿ ನೋಡಿ ಗಿಡ ಯಾವ ರೀತಿ ಬರ್ತಾ ಇದೆ ಅಂತೇಳಿ. ಕೆಲವು ಸರ್ಕಾರಿ ಅಧಿಕಾರಿಗಳು ಕಾಟಾಚಾರಕ್ಕೆ ಹಾಕ್ಬೋದು, ಆದರೆ ನಮ್ಮ ಸಂಘಟನೆ ಕಾಟಾಚಾರಕ್ಕೆ ಆಗೋದಿಲ್ಲ. ನಾವು ಅದನ್ನು ಹಾಕಿದ ಮೇಲೆ ನಿಷ್ಠೆಯಿಂದ ನಾವು ಅದನ್ನು ಪಾಲನೆ ಮಾಡಿ ಆ ಗಿಡವನ್ನು ಬೆಳೆಸುವಂಥ ಕಾರ್ಯಕ್ರಮ ನಮ್ಮದಾಗಿರುತ್ತೆ. ಹಾಗಾಗಿ ಯಾವುದೇ ಇಡೀ ತಾಲೂಕು ಅಥವಾ ಪಂಚಾಯಿತಿ ಅಂತೇಳಿ ನಾವು ಹೇಳೋದಿಲ್ಲ, ಇಡೀ ರಾಜ್ಯದ ವ್ಯಾಪ್ತಿಯಲ್ಲಿ ಎಲ್ಲಿ ಬೇಕಾದರೂ ನಮ್ಗೆ ಜಾಗ ಕೊಡಲಿ, ಆ ಜಾಗದಲ್ಲಿ ನಾವು ವನವನ್ನು ಸೃಷ್ಟಿ ಮಾಡುವಂಥ ಕೆಲಸ ನಮ್ಮ ಸಂಘಟನೆ ಮಾಡ್ತಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ಪರಿಸರ ದಿನಾಚರಣೆಯ ಶುಭಾಶಯಗಳನ್ನ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಪ್ರತಿ ಬಾರಿಯೂ ಸಹ ನಾವು ಕಾರ್ಯಕ್ರಮ ಮಾಡಿದಾಗ ನಮಗೆ ಬೆನ್ನೆಲುಬಾಗಿ ಒಂದಷ್ಟು ಸಹಕಾರ ಕೊಡ್ತಕ್ಕಂಥದ್ದು ಮರಸೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು PDO ಇವ್ರಿಗೆ ವಿಶೇಷವಾಗಿ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಅದ್ರ ಜೊತೆಯಲ್ಲಿ ಮರಸೂರು ಗೇಟಲ್ಲಿರ್ತಕ್ಕಂಥ ಸ್ಫೂರ್ತಿ ಕಾಲೇಜು ಈಗಾಗಲೇ ಭಾಳ ನನಗೆ ಹಿರಿಯರು ಗುರುಗಳು ಅವರು ಗೋಪಾಲ್ ರೆಡ್ಡಿ ಅವರು ತೀರೋದ್ರು. ಅವರು ಇರಬೇಕಾದ್ರೆ ನನಗೆ ಒಂದು ಮಾತು ಹೇಳ್ತಾರೆ, ನೀನು ಎಲ್ಲೇ ಕಾರ್ಯಕ್ರಮ ಗಿಡ ನೆಡುವಂಥ ಕಾರ್ಯಕ್ರಮ ಮಾಡಿದ್ರು ನಾನು ಅಲ್ಲಿಗೆ ಜನ ಕಳಿಸ್ಕೊಡ್ತೀನಿ ಅಂತಕ್ಕಂಥ ಮಾತನ್ನು ನನಗೆ ತುಂಬ ಹತ್ತಿರದಲ್ಲಿ ಹೇಳ್ಕೊಟ್ಟಂಥವ್ರು. ಅದ್ರ ಜೊತೆಯಲ್ಲಿ ಈಗ ಹೊಸದಾಗಿ ನಮ್ಮ ಪಂಚಾಯತಿನಲ್ಲಿ TGN school college ಅಂತಿದೆ, ನರ್ಸಿಂಗ್ ಇರ್ಬೋದು ಮೋಸ್ಟ್ಲಿ ಅದು. ನಾನು ಹೊಸ ಕಾಲೇಜು ನಿನ್ನೆ ಮೊನ್ನೆ ಅಥವಾ ನೋಡಿದ್ದ ಕಾಲೇಜನ್ನ, ಅವರು ಸಹ ನಮಗೆ ಬೆನ್ನೆಲುಬಾಗಿ ಸಹಕಾರ ಕೊಡ್ತಾಯಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಎಲ್ರಿಗೂ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತಾ, ನಮ್ಮ ಜಯ ಕರ್ನಾಟಕ ಜನಪರ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರಾದಂತಹ ಬಿ ಗುಣರಂಜನ್ ಶೆಟ್ಟಿಯವರ ನೇತೃತ್ವದಲ್ಲಿ ಮತ್ತು ನಮ್ಮೆಲ್ಲರ ಪ್ರೀತಿಯ ರಾಜ್ಯಾಧ್ಯಕ್ಷರಾದಂತಹ ಜೆ ಶ್ರೀನಿವಾಸ್ರವರ ಮಾರ್ಗದರ್ಶನದಲ್ಲಿ ಏನು ಈ ದಿನ ನಮ್ಮ ಒಂದು ಮರಸೂರು ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಅಡ್ವಾಣಿ ಲೇಔಟ್ನಲ್ಲಿ ಗಿಡ ನೆಡ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ನಮಗೆ ತುಂಬ ಖುಷಿ ಇದೆ. ಇಲ್ಲಿ ನಾವು ಶಾಲಾ ಕಾಲೇಜು ಮಕ್ಕಳನ್ನು ಒಂದಷ್ಟು ಜನನ ನಾವು ಪ್ರತಿ ಬಾರಿ ಇನ್ವಾಲ್ವ್ ಮಾಡ್ಕೊಳ್ತೀವಿ. ಇದ್ರ ಉದ್ದೇಶ ಇಷ್ಟೇ, ಇನ್ನು ಮುಂದಿನ ಒಂದು ಜನ್ರೇಷನ್ಗೆ ಅವರು ಕೂಡ ಇದೇ ಥರ ಒಂದು ಒಳ್ಳೆ ಕೆಲಸಗಳನ್ನು ಮಾಡಬೇಕು ಅಂತೇಳಿ ನಮ್ಮ ಸಂಘಟನೆಯಲ್ಲಿ ಸಾರ್ವಜನಿಕರು ಮತ್ತು ಸರ್ಕಾರದ ಮಧ್ಯೆ ಇರ್ತಕ್ಕಂಥ ಕೆಲಸಗಳಿರಬಹುದು ಮತ್ತು ಈ ಥರ ಸಮಾಜಮುಖಿ ಕೆಲಸಗಳನ್ನು ನಾವು ಇದುವರೆಗೂ ಮಾಡಿಕೊಂಡು ಬರ್ತಾ ಇದ್ದೀವಿ. ಎಲ್ಲ ಕಡೆ ಗಿಡಗಳನ್ನು ನೆಡ್ತಕ್ಕಂಥದ್ದು ಮತ್ತು ಅದನ್ನ ಫಾಲೋ ಮಾಡ್ತಕ್ಕಂಥದ್ದು ಮತ್ತು ಯಾವುದೇ ಒಂದು ಸ್ವಲ್ಪ ನಮಗೆ ಜಾಗ ಕೊಟ್ಟರು ಕೂಡ ಅಲ್ಲಿ ನಾವು ಗಿಡಗಳನ್ನು ನೆಡ್ತಕ್ಕಂಥದ್ದು ಇದುವರೆಗೂ ಮಾಡ್ಕೊಂಡು ಬಂದಿದ್ದೀವಿ. ನಮ್ಮೆಲ್ರಿಗೂ ಈ ದಿನ ಇಲ್ಲಿ ಒಂದು ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಗ್ರಾಮ ಪಂಚಾಯತಿ ಸಂಯುಕ್ತ ಆಶ್ರಯದಲ್ಲಿ ನಾವು ಜವಾಬ್ದಾರಿಯಿಂದ ನಡೆಸ್ಕೊಟ್ಟಿದ್ದಕ್ಕೆ ನಮಗೆ ತುಂಬ ಖುಷಿ ಆಗ್ತಾ ಇದೆ.
ಈ ದಿನ ಒಂದು ಮಹತ್ವವಾದಂಥ ದಿನ. ಯಾಕೆ ಅಂತಂದರೆ ಸಾಮಾನ್ಯವಾಗಿ ಅನೇಕ ಕಾರ್ಯಕ್ರಮಗಳು ನಡೀತವೆ, ಆದರೆ ಪರಿಸರದ ಬಗ್ಗೆ ಒಂದು ಕಾರ್ಯಕ್ರಮವನ್ನು ಯೋಜನೆ ಮಾಡ್ತಕ್ಕಂಥದ್ದು ಭಾಳ ಕಡಿಮೆ. ಇವತ್ತು ನಾವು ಎಲ್ಲ ಕಡೆ ನೋಡ್ತಾ ಇರ್ತೀವಿ, ಅನೇಕ ಜನ ರೋಗ ರುಜಿನಗಳಿಂದ ಸಾವನ್ನಪ್ತಾ ಇರ್ತಾರೆ. ಯಾಕೆ ಅಂತ ನಾವು ಪ್ರಶ್ನೆ ಮಾಡ್ಕೊಂಡಂದರೆ ನಮ್ಮಿಂದನೇ ಅದು ತಪ್ಪು. ಪರಿಸರವನ್ನು ನಾಶ ಮಾಡ್ತಾ ಇದ್ದೀವಿ. ಅರಣ್ಯ ಪ್ರದೇಶ ಎಷ್ಟೋ ಇತ್ತು, ಇವತ್ತು ಅರಣ್ಯ ಪ್ರದೇಶ ಕಡಿಮೆ ಆಗ್ತಾ ಇದೆ. ಏನಾಗುತ್ತೆ ಇದರಿಂದ? ಮಳೆ ಕಡಿಮೆ ಆಗ್ಬೋದು, ಕಾಯಿಲೆಗಳು ಬರ್ತವೆ, ಜನ ಸಂತತಿ ಕಡಿಮೆ ಆಗುತ್ತೆ, ಬೇರೆ ಬೇರೆ ಸಮಸ್ಯೆಗಳು ಉಲ್ಬಣವಾಗುತ್ತೆ. ಹಾಗಾಗಿ ನಾವು ಪರಿಸರದ ಬಗ್ಗೆ ಹೆಚ್ಚಿನವಾದಂಥ ಗಮನವನ್ನು ಕೊಡಬೇಕಾಗತ್ತಂಥ ಒಂದು ಅವಶ್ಯಕತೆ ಇದೆ. ಇವತ್ತು ವಿದೇಶಗಳಲ್ಲೂ ನಮ್ಮ ದೇಶದಲ್ಲೂ ಸಹ ಜಾಗೃತಿ ಭಾಳ ಆಗ್ತಾ ಇದೆ, ಪರಿಸರ ನಮ್ಗೆ ಭಾಳ ಮುಖ್ಯ ಅಂತೇಳಿ. ನಮ್ಮ ಹಳೆ ಕಾಲದ ದಿನಗಳನ್ನು ನೋಡಿದಾಗ ಪ್ರತಿಯೊಬ್ಬ ಹುಡುಗನಿಗೆ ಒಂದು ಮರದ ಮಹತ್ವ ಗೊತ್ತಾಗ್ತಾ ಇತ್ತು. ನಮ್ಮ ಹಾಗೆ ಮೆಡಿಸನ್ ಎಲ್ಲಿತ್ತು ಅಂತಂದರೆ, ಔಷಧಿ ಎಲ್ಲಿತ್ತು ಅಂದರೆ ಪರಿಸರದಲ್ಲೇ ಇತ್ತು. ಇವತ್ತು ಎಷ್ಟೋ ಔಷಧಿಗಳು ಬಂದಿರ್ಬೋದು, ಆದರೆ ಪರಿಸರದಲ್ಲಿರ್ತಕ್ಕಂಥ ಔಷಧಿ ಏನಿದೆಯೋ ಅದು ನಮ್ಮ ಎಲ್ಲ ಕಾಯಿಲೆಗಳಿಗೂ ಕೂಡ ಒಂದು ಉತ್ತರವನ್ನು ಕೊಡ್ತಕ್ಕಂಥದ್ದು. ಇವತ್ತು ಕ್ಯಾನ್ಸರ್ ಆಗ್ಬೋದು, ಬೇರೆ ಬೇರೆ ಸಮಸ್ಯೆಗಳಿರ್ಬೋದು, ಅದಕ್ಕೆಲ್ಲ ಕೂಡ ಪರಿಸರ. ಪಕ್ಷಿಗಳಿಗೆ ರಕ್ಷಣೆ ಮಾಡಿಕೊಡುವಂತಹ ಜಾಗ, ಮನುಷ್ಯರಿಗೆ ರಕ್ಷಣೆ ಕೊಡುವಂಥ ಜಾಗ, ಪ್ರಾಣಿಗಳಿಗೆ ಕೊಡ್ತಕ್ಕಂಥ ಜಾಗ, ಇಂತಹ ಒಂದು ಪರಿಸರದ ಬಗ್ಗೆ ನಾವು ಪ್ರತಿಯೊಬ್ಬರು ಕೂಡ ನಾವು ಗಮನ ಹರಿಸ್ಬೇಕು. ಆ ನಿಟ್ಟಿನಲ್ಲಿ ಇವತ್ತು ಪರಿಸರ ದಿನಾಚರಣೆಯನ್ನು ನಮ್ಮ ಜಯ ಕರ್ನಾಟಕ ವೇದಿಕೆ, ಜನಪರ ವೇದಿಕೆ ನಡೆಸ್ತಕ್ಕಂಥ ಒಂದು ಈ ಕಾರ್ಯಕ್ರಮ ಬಹಳ ಬಹಳ ಚೆನ್ನಾಗಿ ನಡೀತಾ ಇದೆ. ಇದಕ್ಕೆ ಅವಕಾಶವನ್ನು ನನಗೂ ಸಿಕ್ಕಿರ್ತಕ್ಕಂಥದ್ದು ನನ್ನ ಒಂದು ಸೌಭಾಗ್ಯ ಅಂತಲೇ ಹೇಳ್ಬೋದು. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ವಿದ್ಯಾರ್ಥಿಗಳು ಕೂಡ ಭಾಗವಹಿಸಿದ್ದಾರೆ, ಭಾಳ ಚೆನ್ನಾಗಿ ಉತ್ಸುಕದಿಂದ ಭಾಗವಹಿಸಿದ್ದಾರೆ. ಇಂಥ ಒಂದು ಅವಕಾಶ ಮಾಡಿಕೊಟ್ಟಂತಹ ಈ ಒಂದು ಸಂಸ್ಥೆಗೆ ನಮ್ಮ ಕಾಲೇಜಿನ ಪರವಾಗಿ ನಾವು ವಂದನೆಗಳನ್ನು ಅರ್ಪಿಸ್ತೇವೆ.
ಶುಭಾಶಯಗಳು. ಏನು ಈ ಒಂದು ವಿಶ್ವ ಪರಿಸರ ದಿನಾಚರಣೆಯಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ಪರಿಸರವನ್ನು ಹೇಗೆ ಉಳಿಸಿ ಬೆಳೆಸಿ ಕಾಪಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಒಂದು ಅವೇರ್ನೆಸ್ ಕೊಡೋದಕ್ಕೋಸ್ಕರ ಜಯ ಕರ್ನಾಟಕ ಜನಪರ ವೇದಿಕೆಯ ಮೂಲಕ ಈ ಒಂದು ಪ್ಲಾಂಟೇಶನ್ ವರ್ಕನ್ನು ಮಾಡ್ತಾ ಇದ್ದೀವಿ. ಸೊ ಇದರಿಂದ ಪ್ಲಾಸ್ಟಿಕ್ ನಿಷೇಧವನ್ನು ಮಾಡಬೇಕು, ಪರಿಸರವನ್ನು ಉಳಿಸ್ಬೇಕು, ಬೆಳೆಸಬೇಕು ಮತ್ತು ಜೀವಜಲವನ್ನು ಕಾಪಾಡ್ಕೊಳ್ಬೇಕು ಅನ್ನುವಂತಹ ಅರಿವನ್ನು ವಿದ್ಯಾರ್ಥಿಗಳಲ್ಲಿ ಮೂಡಿಸೋದಕ್ಕೋಸ್ಕರ ಈ ಒಂದು ಸಂಘಟನೆಯ ಜೊತೆಯಲ್ಲಿ ನಮ್ಮ ವಿದ್ಯಾರ್ಥಿಗಳು ಕೂಡ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಸೊ ಇದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಸಂಘಟನೆಯವರಿಗೆ ಹಾಗೂ ನಮ್ಮ ಸಂಸ್ಥೆಗೆ ನಾವು ಆಭಾರಿಯಾಗಿದ್ದೀವಿ.
ಪರಿಸರ ದಿನಾಚರಣೆಯ ಶುಭಾಶಯಗಳು.
ನಾವಿವತ್ತು ಇಲ್ಲಿ ಸೇರಿರೋ ಉದ್ದೇಶ ಏನು ಅಂದರೆ, ನಾವು ಪರಿಸರನ ನಾವು ಯಾವ ರೀತಿ ನಮ್ಮ ಸಂರಕ್ಷಣೆ ಮಾಡಬೇಕು, ಅದರಿಂದ ಉಪಯೋಗತೆ ಏನಿದೆ ಅಂತ ನಮ್ಮ ಮಕ್ಕಳಲ್ಲಿ ಒಂದು ಮೂಡಿಸ್ಬೇಕು. ಹಾಗೂ ಈ ಯುವ ಪೀಳಿಗೆಗೆ ನಾವು ಏನು ಸಂದೇಶ ತೋರ್ತೀವಿ ಅನ್ನೋದು ನಮಗೆ ತುಂಬ ಇಂಪಾರ್ಟೆಂಟ್ ಆಗತ್ತೆ, ತುಂಬ ಮುಖ್ಯ ಆಗತ್ತೆ. ಅವರು ಯಾವ ರೀತಿ ನಾವು ಸಂರಕ್ಷಣೆ ಮಾಡಿದ್ರೆ ನಮಗೆ ಮುಂದೆ ಇನ್ನು ಮುಂದೆ ಪೀಳಿಗೆಗಳಿಗೆ ಯಾವ ರೀತಿ ಅನುಕೂಲತೆ ಆಗತ್ತೆ ಪರಿಸರದಲ್ಲಿ ಅನ್ನೋದು ಅವ್ರಿಗೆ ಅರ್ಥ ಮಾಡಿಸ್ಕೋಬೇಕು ಅಂತ ನಾವು ಈ ಜನಪರ ಸಂಘಟ ವೇದಿಕೆಗೆ ನಾವು ಕೈ ಜೋಡಿಸಿ ನಮ್ಮ ಸ್ಫೂರ್ತಿ PU ಕಾಲೇಜಿಂದ ನಾವು ವಿದ್ಯಾರ್ಥಿಗಳಿಗೆ ಬಂದಿರೋರಿಗೆ ಮತ್ತು ಹಾಗೂ ನನ್ನ ಸಹೋದ್ಯೋಗಿಗಳಿಗೆ ನಾನು ಇಲ್ಲಿಂದ ಶುಭಾಶಯಗಳು ಹಾಗೂ thanks ಹೇಳ್ತೀನಿ. ನಾವು.
ವೃಕ್ಷೋ ರಕ್ಷತಿ ರಕ್ಷಿತಃ. ನಮ್ಮ ಸಂಸ್ಕೃತಿ ಏನು ಹೇಳುತ್ತಂದರೆ, ವೃಕ್ಷವನ್ನು ನಾವು ಕಾಪಾಡಿದ್ರೆ ಅದು ನಮ್ಮನ್ನು ಕಾಪಾಡುತ್ತಂತೆ. ಸೊ ಅದು ಈ ವಿಶ್ವದಲ್ಲಿ ತುಂಬ ಜನ ಅವೇರ್ನೆಸ್, ಅವ್ರಿಗೆ ಪಾಪ ಅರಿವಿಲ್ಲ ಪರಿಸರದ ಬಗ್ಗೆ. ಬಟ್ ನಾನು ಯಾವಾಗೂ ಹೇಳ್ತಾ ಇರ್ತೀನಿ, ಎಲ್ಲರೂ ಒಂದು ಮೂರು ವಿಚಾರವನ್ನು ಮೈಂಡಲ್ಲಿ ಇಟ್ಕೊಬೇಕು, ಮನಸ್ಸಲ್ಲಿ ಇಟ್ಕೊಬೇಕು ಅಂತ: head, hand, heart and hand. So ಯಾವಾಗೂ ಮೈಂಡಲ್ಲಿ ನಮ್ಮ ಸಮಾಜದ ಬಗ್ಗೆ ಏನಾದರೂ ಯಾವಾಗೂ ನಾವು ಕನ್ಸ್ಯೂಮರ್ ಆಗೇ ಇರಬಾರ್ದು, ವಿನಿಯೋಗದಾರರಾಗೇ ಇರಬಾರ್ದು. Something we should give for society. ಏನಾದರೂ ನಾವು ನಮ್ಮ ಕಡೆಯಿಂದ ಸ್ವಲ್ಪ ಸೊಸೈಟಿ ಕೊಡಬೇಕು ಅಂತ. ಈ ಥರ ಕಾರ್ಯಕ್ರಮದಿಂದ ಸೊಸೈಟಿಯಲ್ಲಿ ಏನೇನು ಪ್ರಾಬ್ಲಮ್ಸ್ ಇದೆಯೋ ಸ್ವಲ್ಪ ಐಡೆಂಟಿಫೈ ಮಾಡಿ, ಥಿಂಕಿಂಗ್ ಹೆಡ್ ಎಲ್ಲರಿಗೂ ಇರಬೇಕು. ಅದು ಅಷ್ಟು ಮಾತ್ರ ಇಲ್ಲ, ಅಲ್ಲಿಂದ ಅಂಡರ್ಸ್ಟ್ಯಾಂಡಿಂಗ್ ಹಾರ್ಟ್. ಸೊ ನೆಕ್ಸ್ಟ್ ಸ್ಟೆಪ್ಗೆ ಹೋಗ್ಬೇಕು ನಾವೆಲ್ಲರೂ. ಏನಾದರೂ ನನ್ನ ಕೈಯಿಂದ ಏನು ಮಾಡೋಕ್ಕಾಗುತ್ತೆ ಅನ್ನೋ ಒಂದು ಚಿಂತನೆಯನ್ನು ಮಾಡಿ, then helping hand ಅಲ್ಲಲ್ಲಿ ಅಲ್ಲೇ ಇರಬಾರ್ದು. ನನ್ನ ಕೈಯಲ್ಲಿ ಏನಾಗುತ್ತೆ ಅಂತ ಸ್ವಲ್ಪ ಒಂದು ಹೆಲ್ಪಿಂಗ್ ಹ್ಯಾಂಡ್ ಎಕ್ಸ್ಟೆಂಡ್ ಮಾಡಿ ಸಮಾಜಕ್ಕೆ ಏನಾದರೂ ಸ್ವಲ್ಪ ಮಾಡಬೇಕು. ಅದು ಮಾಡ್ತಾಯಿದ್ರೆ ಜನಪರ ವೇದಿಕೆ, ನಮ್ಮ ಸ್ಫೂರ್ತಿ ಕಾಲೇಜ್ ಯಾವಾಗೂ ನಾವು will be always in front. ನಾವು ಸಮಾಜಕ್ಕೆ ಏನಾದರೂ ಮಾಡೋಕ್ಕಂತ ಬರ್ತಾ ಇರ್ತೀವಿ. ನೆಕ್ಸ್ಟ್ ಇನ್ನು ಫ್ಯೂಚರಲ್ಲೂ ನಾವು ಬರ್ತೀವಿ ಅಂತ will promise to the society.